ಒಂದ್ ಸ್ವಲ್ಪ ಈಗ ಒಂದ್ 2 ವರ್ಷದಿಂದ ಕೈ ಕೊಡ್ತಾ ಇದ್ದಾವೆ.
ಒಟ್ಟು ಜಮೀನ್ ಎಷ್ಟಿದೆ ನಿಮ್ಮ ಹತ್ರ?
ಜಮೀನು ಟೋಟಲ್ 10 ಎಕರೆ ಇದೆ.
10 ಎಕರೆ ಜಮೀನಿದೆ. ಇದು ನೀವು ಅಣ್ಣ ತಮ್ಮಂದ್ರ ಲೆಕ್ಕಾಚಾರದಲ್ಲಿ ಇದೆ.
10 ಎಕರೆ ಜಮೀನು.
ನೀವು ಒಬ್ರು ಏಕ,
ಹಾ ಹಾ, ಏಕ 3-3 ಎಕರೆ.
ನಿಮ್ಮ ಒಬ್ರು ಜಮೀನೊಳಗೆ 3 ಎಕರೆ ಇದೆ.
3 ಎಕರೆ 3 ಜನರಿಗೆ.
ಈ 3 ಎಕರೆ ಏನೇನ್ ಮಾಡ್ತಿದ್ದೀರಿ 3 ಎಕರೆಯಲ್ಲಿ?
3 ಎಕರೆಯಲ್ಲಿ ತೋಟ, ಶುಂಠಿ, ಭತ್ತ ಅಷ್ಟು ನಾನೇ ನೋಡ್ಕೊತಾ ಇದ್ದೀನಿ. ನಮ್ಮ ಅಣ್ಣವ್ರು ಹೊರಗಡೆ ಇದ್ದಾರೆ.
ಈ 10 ಎಕರೆ ಜಮೀನಿನ ಜವಾಬ್ದಾರಿ ನಿಮ್ದೇ.
ನಮ್ದು.
ನಿಮಗೆ ನೋವು ಏನಂತ ಹೇಳಿದ್ರೆ ಅಡಿಕೆ ತೋಟ ಕೈ ಕೊಡ್ತಾ ಇದೆಯಲ್ಲ, ಅದೇ ನೋವು.
ಹಾ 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 ಹಾ, ಅದೇನು.
ಏನು ಬೇಜಾರಾಗ್ಬೇಡಿ ಮಂಜುನಾಥ್ ಅವರೇ, ಕೃಷಿ ಅನ್ನೋದು ಐಚ್ಛಿಕ ವಿಷಯ.
ಹ್ಮ್
ನೀವು ತುಂಬಾ ಮನ್ಸಿಂದ ಮಾಡ್ತಾ ಇದ್ದೀರಿ. ಸಾವಯವ ಪದ್ಧತಿನೇ ಇದು ಕೊರತೆ ಅಂತ ಕಾಣ್ತಾ ಇದೆ. ಪ್ರಶಾಂತ್ ಜೋಯಿಸ್ರು ಮೊನ್ನೆ ಹೇಳಿದ್ರು ನಮಗೆ, ಸಾವಯವ ಪದ್ಧತಿಯೊಳಗೆ ಕೃಷಿ ಮಾಡಿದ್ರೆ ತುಂಬಾ ಫಲವತ್ತತೆ ಬರುತ್ತೆ, ಇಳುವರಿನೂ ಸಹ ತೆಗಿಬೋದು ಅಂತ.
ಹ್ಮ್
ನಾವು ಅವ್ರದ್ದೇ ಅಂತ ಅಲ್ಲ, ಬಹಳಷ್ಟು ನಾವು ಅಡಿಕೆ ತೋಟ ಎಲ್ಲ ತಿರುಗಾಡ್ಕೊ ಬಂದ್ರೆ ಎಲ್ರಿಗೂ ಕೇಳಿದ ಪ್ರಶ್ನೆ ಒಂದೇ, ನಾವು ನೀವು ಸಾವಯವ ಬಳಸ್ತೀರೋ ರಾಸಾಯನಿಕ ಬಳಸ್ತೀರೋ ಅಂತ.
ಹ್ಮ್ ಹ್ಮ್
ಅವರೆಲ್ಲ ಹೇಳಿದ್ದು ನಾವು ಸಾವಯವನೇ ಬಳಸ್ತಾ ಇದೀವಿ ಅಂತ ಹೇಳಿ. ನೀವು ಸಹ ನಾವು ನಿಮಗೆ ಸಲಹೆ ಕೊಡ್ತೀವಿ, ನೀವು ಸಹ ಸಾವಯವನೇ ಬೆಳೀರಿ, ಸಾವಯವನೇ ಬಳಸ್ರಿ. ನಿಮಗೂ ಸಹ ಈ ನಿಮ್ಮ ತೋಟದಲ್ಲಿ ಯಥೇಚ್ಛವಾದಂತ ಅಡಿಕೆ ಬರತ್ತೆ, ನೀವು ಸಹ ಇಳುವರಿ ನೋಡ್ಬೋದು.
ಹ್ಮ್
ನೋಡ್ರಿ, ಪಕ್ಕದ ತೋಟ ನೋಡ್ತಾ ಇದ್ರೆ ಇಳುವರಿ ಬರಲ್ಲ.
ಹೌದು.
ಅರ್ಥ ಆಯ್ತಾ ನಿಮಗೆ? ಪಕ್ಕದವ್ರ ತೋಟ ನೋಡಿದ್ವಿ, ಪಕ್ಕದವ್ರು ವ್ಯವಸಾಯ ನೋಡಿದ್ವಿ, ಅವ್ರದ್ದು ವ್ಯವಸಾಯದ ರೀತಿ ನೀತಿ ನೋಡ್ಕೊಂಡ್ವಿ, ಯಾವುದೇ ಕಾರಣಕ್ಕೂ ನಮ್ ತೋಟ ಇಳುವರಿಗೆ ಬರೋದಿಲ್ಲ.
ಹ್ಮ್ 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 ಬರುವುದಿಲ್ಲ.
ನಮ್ ತೋಟ ಇಳುವರಿಗೆ ಯಾವಾಗ ಬರುತ್ತೆ? ನಾವು ಸ್ವಯಂ ಪ್ರೇರಿತರಾಗಿ ನಾವೇ ಅದ್ರೊಳಗೆ ನಾವು ಶ್ರಮದಾನ ಮಾಡಬೇಕು.
ಹ್ಮ್ ಮಾಡಿ.
ಏನ್ ಬಳಸ್ತಾ ಇದ್ದಾರೆ ಬೇರೆ ರೈತರು ಇಳುವರಿಗಾಗಿ, ಅದ್ ನಾವು ಬಳಸ್ಬೇಕು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಮಾತ್ರ ನಮ್ಮ ತೋಟನೂ ಸಹ ಇಳುವರಿ ತೋಟ ಆಗತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ತಮ್ಮ ಅನಿಸಿಕೆ ಏನು?
ನಾವು ಸಾವಯವ ಗೊಬ್ಬರನ ಯೂಸ್ ಮಾಡ್ಬೇಕಂತ ಹೇಳಿ ನನ್ನ ಮನಸ್ಸಲ್ಲಿ ಮಾಡ್ಕೊಂಡಿನಿ. ಹಿಂದಿನ ಕ್ರಮನೇ ಮತ್ತೆ ತಗೊಂಡ್ಬೇಕು ಅಂತ ಮಾಡ್ತಾ ಇದ್ದೀನಿ. ಇನ್ಮೇಲೆ ಶುರು ಮಾಡ್ಬೇಕು. ನೀವೇನಾರು ಯಾರು ಪಾರ್ಟಿಗಳನ್ನು ಕಳಿಸಿ ನಮಗೆ.
ಇಲ್ಲ, ನಾವೇನು ಗೊಬ್ಬರ ಮಾರೋದಿಲ್ಲ, ನಮ್ಮ ಹತ್ರ ಯಾವ ಪಾರ್ಟಿನೂ ಇರಲ್ಲ.
ಹ್ಮ್
ನಾವು ಕೃಷಿಕರ ತೋಟಕ್ಕೆ ಸೀದಾ ಬರ್ತೀವಿ. ಅವರಲ್ಲಿರುವಂತಹ ಮಾರ್ಗದರ್ಶನದ ಕೊರತೆ ಇದ್ರೆ ನಮ್ಮಲ್ಲಿರುವಂತಹ ಮಾರ್ಗದರ್ಶಕರಿಗೆ ಭೇಟಿ ಮಾಡಿಸ್ತೀವಿ, ಅಥವಾ ತಿಳಿದಂತ ರೈತರಿಗೆ, ಹಿರಿಯ ರೈತರಿಗೆ ಭೇಟಿ ಮಾಡಿಸ್ತೀವಿ.
ಹ್ಮ್
ಅದಲ್ಲದೆ ನಿಮಗೆ ಗೊಬ್ಬರ ಮಾರೋದು, ಮತ್ತೊಂದು ಯಾವ್ದೋ ಐಟಮ್ ಕೊಡೋದು, ಅವೆಲ್ಲ ಸಿಸ್ಟಮ್ ನಮ್ದು ಇಲ್ಲ.
ಹ್ಮ್ ಇಲ್ಲ.
ನಾವು ರೈತರಿಗೆ ಉತ್ತೇಜನ ನೀಡೋಕ್ಕೋಸ್ಕರ ನಮ್ಮ ಈ ಪ್ರಾಮಾಣಿಕ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ನಿಮಗೂ ಒಂದು ಯಶಸ್ಸು ಸಿಗ್ಲಿ, ನಿಮ್ ತೋಟನೂ ಇಳುವರಿ ತೋಟ ಆಗ್ಲಿ ಅಂತ ನಾನು ಆಶಿಸ್ತೇನೆ.
ಪ್ರಿಯ ವೀಕ್ಷಕರೇ, ಕೇವಲ ಯಶಸ್ಸಿನ ಶಿಖರಕ್ಕೆ ಏರಿದಂತಹ ರೈತರ ಸಂದರ್ಶನ ಒಂದೇ ನಾವು ಮಾಡೋದಿಲ್ಲ. ತುಂಬಾ ಸೋತಿರುವಂತಹ ರೈತರು ಜೊತೆಗೆ ಬಂದು ನಾವು ಪ್ರಾಮಾಣಿಕವಾಗಿ ಅವ್ರ ಜೊತೆಗೆ ಅವರ ಏನ್ ಅವ್ರದ್ದು ಕಷ್ಟ ಅಳಲಿದೆ ಅದು ಹಂಚ್ಕೊಂತೀವಿ. ಇದಕ್ಕೆ ಕಾರಣ ಇದೆ. ಏನಂತ ಹೇಳಿದ್ರೆ, ಮುಂದಿನ ದಿನಮಾನಗಳಲ್ಲಿ ನಮ್ದು ವಿಡಿಯೋ ಮುಖಾಂತರ ಯಾರಾದ್ರೂ ಮತ್ತೊಬ್ರು ರೈತರು ಬರ್ತಾರೆ, ಅವ್ರ ಹತ್ರ ಕೇಳ್ತೀವಿ, ಮಂಜುನಾಥ್ ಅಂತ ರೈತರು ತೋಟಕ್ಕೆ ನಾವು ಹೋಗಿದ್ವಿ, ತುಂಬಾ ಇಳುವರಿ ಕಮ್ಮಿ ಬರ್ತಾ ಇದೆ, ಎಷ್ಟು ಕಮ್ಮಿ ಕಮ್ಮಿ ಅಂದ್ರೆ ಎಷ್ಟು ಬರ್ತಾ ಇದೆ?
ಇದರಲ್ಲಿ 8 ಕ್ವಿಂಟಲ್ ಬರೋದು ಈಗ 5 ಕ್ವಿಂಟಲ್ ಬರ್ತಾ ಇದೆ.
ಈ ತರ 8 ಕ್ವಿಂಟಾಲ್ ಬರುವಂತಹ ಇಳುವರಿ ಜಾಗದಲ್ಲಿ 5 ಕ್ವಿಂಟಾಲ್ ಬರ್ತಾ ಇದೆ. ಹಾಗಾಗಿ ರೈತರಿಂದ ಕೇಳುವ ಪ್ರಯತ್ನ ಮಾಡ್ತೀವಿ. ಹಾಗಂತ ಹೇಳಿ ಯಾರಿಗೂ ಒಂದು ಅಂಟ್ ಹಚ್ಚಿ ಯಾವ್ದೋ ಗೊಬ್ಬರದ ಕಂಪ್ನಿಯವರಿಗೆ, ಯಾವ್ದೋ ಒಂದು ಔಷಧಿ ಕಂಪ್ನಿಯವರಿಗೆ ಅವರಿಗೆ ಹಚ್ಚಿ ಆ ತರ ಏನಿಲ್ಲ. ನಮ್ ಹೆಸರು ಹೇಳ್ಕೊಂಡು ಯಾರಾದ್ರೂ ನಿಮಗೆ ಕರೆ ಮಾಡಿ ಆ ವಿಡಿಯೋದವ್ರು ಕಳ್ಸಿದ್ರು, ನೀವು ನಿಮಗೆ ನಾವು ಇಳುವರಿ ಕೊಡಿಸ್ತೀವಿ ಅಂತ ಬಂದ್ರೆ ಖಂಡಿತ ನೀವು ನಂಬೋ ಅವಶ್ಯಕತೆ ಇಲ್ಲ. ನಮ್ದು ಏನ್ ಕೆಲಸ ಅಂತ ಹೇಳಿದ್ರೆ, ಕೃಷಿ ಜಮೀನಿನಲ್ಲಿ ತಾವು ಸೋತಿದ್ದೀರಿ, ನಿಮಗೆ ಇಳುವರಿ ಬರಬೇಕು ಅಂತ ಅನಿಸ್ದಾಗ ತಾವು ಮಾರ್ಗದರ್ಶನ ಯಾವ ತರ ತಗೋಬೇಕು ಆ ತರ ತಗೊಂಡ್ರೆ ಮಾತ್ರ ನೀವು ಯಶಸ್ಸು ಕಾಣ್ತೀರಿ. ಸಾವಯವ ಪದ್ಧತಿಯಲ್ಲಿ ಅನುಸರಿಸಿದಂತಹ ಕೃಷಿ ಜೀವನದಲ್ಲಿ ಮಾತ್ರ ನೀವು ಯಶಸ್ಸು ಕಾಣಲು ಸಾಧ್ಯ. ಯಾಕಂತ ಹೇಳಿದ್ರೆ ನಾವು ಬಹಳಷ್ಟು ರೈತರಿಗೆ ಈಗಾಗಲೇ ಭೇಟಿ ಮಾಡಿದ್ದೀವಿ. ಎಲ್ಲರೂ ಹೇಳೋದೇನಂತ ಹೇಳಿದ್ರೆ ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡಿ, ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾನು ಮಂಜುನಾಥ್ ಅವರಿಗೆ ಸಲಹೆ ನೀಡ್ತಾ ಇದ್ದೇನೆ, 2 ದನ ತಗೊಬನ್ನಿ, ಮನೆಯಲ್ಲಿ ದನ ಪೋಷಣೆ ಮಾಡಿ, ಹಾಲು ಸಿಗತ್ತೆ, ಗೊಬ್ಬರ ಸಿಗತ್ತೆ, ತಮ್ಮ ಜಮೀನಿಗೆ ಬೇಕಾದಂತಹ ಗೊಬ್ಬರ, ಪೋಷಣೆಗೆ ಬೇಕಾದಂತ ಎಲ್ಲಾ ವಸ್ತುಗಳು ಆ ಆಕಳಲ್ಲಿ ನಿಮಗೆ ಸಿಗತ್ತೆ. ನೀವು ಖಂಡಿತ ಒಂದು 10, 15, 20 ಸಾವಿರ ರೂಪಾಯಿ ಕೊಟ್ರೆ ಒಳ್ಳೆ ಆಕಳು ಬರ್ತಾವೆ. ನಮ್ ಬದಿ ಇದು ಅದಕ್ಕಿಂತ ಕಮ್ಮಿ ಬೆಲೆಯಲ್ಲೂ ಸಹ ಆಕಳು ಸಿಗ್ತವೆ. ತಾವು ತಗೊಬಂದು ಆಕಳು ಪೋಷಣೆ ಮಾಡಿ. ನೀವು ಆಕಳು ಪೋಷಣೆ ಮಾಡಿದ್ರೆ ಆ ಆಕಳು ನಿಮ್ಮ ಹೊಲ ಗದ್ದೆ ಜಮೀನ್ ಪೋಷಣೆ ಮಾಡ್ತಾವೆ ಅಂತ ಹೇಳಿ ನಾನು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇನ್ನಷ್ಟು ರೈತರು ಯಾರು ಮಾರ್ಗದರ್ಶನದ ಕೊರತೆ ಇದೆ ನಮ್ಮ ವಿಡಿಯೋ ಮುಖಾಂತರ ನೋಡಿ. ಯಾಕಂತ ಹೇಳಿದ್ರೆ ಬಹಳಷ್ಟು ಯಶಸ್ಸು ಕಂಡಂತ ರೈತರು ನಮ್ ಜೊತೆಗೆ ಸೇರ್ತಾ ಇದ್ದಾರೆ, ನಮ್ ಜೊತೆಗೆ ಮಾತಾಡ್ತಾ ಇದ್ದಾರೆ. ಅವರು ಕಂಡಂತ ಯಶಸ್ಸಿನ ಹಾದಿ ತಾವು ಹಿಡಿಬೋದು. ಕೆಲವೊಂದು ಸಮಯದಲ್ಲಿ ತಮಗೆ ಮಾರ್ಗದರ್ಶನದ ಕೊರತೆ ಇದ್ರೆ ನಮ್ಮ ವಿಡಿಯೋ ಮುಖಾಂತರ ಅವರು ಅನುಸರಿಸುತ್ತಿರುವಂತಹ ಕ್ರಮಗಳನ್ನು ತಾವು ಸಹ ಅನುಸರಿಸಬಹುದು. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ವೇಳೆ ಈ ವಿಡಿಯೋವನ್ನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ತಾವು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಮಲೆನಾಡ ಕನ್ನಡಿಗ ಚಾನೆಲ್ ಅನ್ನು ವೀಕ್ಷಿಸ್ತಾ ಇರಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.